ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ಭಾರತ್ ಬೆಂಚ್ ಗಾಡಿಯಲ್ಲಿ ಅಂದರೆ BS4 ಗಾಡಿಯಲ್ಲಿ ಕೆಲವೊಮ್ಮೆ ಈ ರೀತಿ ಡೀಸೆಲ್ ಮುಳ್ಳುಗಳೆಲ್ಲ ಹೋಗಿರ್ತವೆ. ಆವಾಗ ನಮಗೆ ಡೀಸೆಲ್ ಎಷ್ಟಿದೆ ಏನು ಅಂತ ಏನು ಗೊತ್ತಾಗಲ್ಲ. ಆವಾಗ ನಾವು ಇದರಲ್ಲಿ ಎಷ್ಟು ಲೀಟ್ರ್ ಡೀಸೆಲ್ ಇದೆ ಅಂತ ಚೆಕ್ ಮಾಡೋದು ಹೇಗೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ಇಲ್ಲಿ ನೋಡಿ, ಮೊದಲನೇದಾಗಿ ಈ ಲೆಫ್ಟ್ ಸೈಡಲ್ಲಿ ಒಂದು ಏರೋ ಮಾರ್ಕ್ ಈ ರೀತಿ ಬಟನ್ ಕೊಟ್ಟಿರ್ತಾರೆ. ಈ ಬಟನಲ್ಲಿ ಈ ರೀತಿ ಏರೋ ಮಾರ್ಕ್ ಇದೆಯಲ್ಲ, ಇದನ್ನು ಫಸ್ಟು ಈ ರೀತಿ ಟೈಪ್ ಮಾಡಬೇಕು. ಎರಡು ಸರಿ ಮಾಡಬೇಕು. ಇದನ್ನು ಎರಡು ಸರಿ ಮಾಡಿದರೆ ಇದರಲ್ಲಿ ಈ ರೀತಿ ಇಂಟರ್ಫೇಸಸ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಇದೇ ಬಟನಲ್ಲಿ ಕೆಳಗಡೆ ಇದೆ ನೋಡಿ, ಕೆಳಗಡೆ ಈ ರೀತಿ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಅದನ್ನು ಕೆಳಗಡೆ ಇರೋ ಬಟನ್ನ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಎಷ್ಟು ಸರಿ ಅಂದರೆ, ಇಲ್ಲಿ ನೋಡಿ, ಒಂದು ಸರಿ, ಎರಡು ಸರಿ, ಮೂರು, ಈ ರೀತಿ ಇದು ಈ ರೀತಿ ಕಾಣಿಸುತ್ತೆ. ಯಾಡ್ ಬ್ಲೂದು ಇದು ಯಾಡ್ ಬ್ಲೂ ಎಷ್ಟು ಲೀಟ್ರ್ ಇದೆ ಅಂತ ತೋರಿಸ್ತಾ ಇದೆ ಇಲ್ಲಿ. ಯಾಡ್ ಬ್ಲೂ ಎಷ್ಟು ಲೀಟ್ರ್ ಇದೆ. ಆಮೇಲೆ ಡೀಸೆಲ್ನ ಯಾವ ರೀತಿ ಚೆಕ್ ಮಾಡೋದು? ಆಮೇಲೆ ನೆಕ್ಸ್ಟ್ ಬಟನಲ್ಲಿ ಅದೇ ಈ ಯಾರೋ ಮಾರ್ಕ್ ಪಕ್ಕದ ಬಟನಲ್ಲೇ ಇದರಲ್ಲಿದೆ. ಈ ಬಟನ್ನ ಮೇಲ್ಗಡೆ ಪ್ರೆಸ್ ಮಾಡಬೇಕು. ಮೇಲ್ಗಡೆ ಇಲ್ಲಿ ನೋಡಿ, ಒಂದು, ಎರಡು, ಇಲ್ಲಿ ನೋಡಿ, ಇಲ್ಲ ಆಯ್ತು ನಿಮಗೆ ಎಷ್ಟು ಲೀಟ್ರ್ ಡೀಸೆಲ್ ಇದೆ ಅಂತ. ನೋಡಿ, ಭಾರತ್ ಬೆಂಚ್ ಗಾಡಿಯಲ್ಲಿ ಇವಾಗ 55 ಲೀಟ್ರ್ ಡೀಸೆಲ್ ಇದೆ. ಈ ರೀತಿ ನಾವು ಚೆಕ್ ಮಾಡ್ಕೋಬಹುದು.